ನಮಸ್ಕಾರ ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜೇಗೌಡ. ನಮ್ಮ ಜೊತೆ ಅಂತಾರಾಷ್ಟ್ರೀಯ ಖ್ಯಾತ ಗರ್ಭಧಾರಣ ತಜ್ಞರಾದಂಥ ಡಾಕ್ಟರ್ Sharath Kumar ಅವರಿದ್ದಾರೆ. ನೀವು ಸಾಕಷ್ಟು ಲೈಂಗಿಕ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಾ. ಸಾಕಷ್ಟು ಕಾಯಿಲೆಗಳಿಗೆ ಬಂದಾಗ ನಿಮಗೆ ಲೈಂಗಿಕ ಸಮಸ್ಯೆ ಅನ್ನೋದು ಪತ್ತೆ ಆಗುತ್ತೆ. ನೀವು ಯಾವುದೇ ಲೈಂಗಿಕ ಸಮಸ್ಯೆಯಿಂದ ಬಳಲ್ತಾ ಇದ್ರು ಬಳಲ್ತಲೇ ಇಲ್ಲದೆ ಇದ್ರು ಯಾವ್ದಾದ್ರು ಒಂದು ಕಾರಣದಿಂದ ಅನಿವಾರ್ಯವಾಗಿ ಲೈಂಗಿಕ ಸಮಸ್ಯೆ ಮೇಲೆ ಅದು ಪರಿಣಾಮ ಬೀರಿರುತ್ತೆ. ನೀವು ಯಾವುದೋ ಬೇರೆ ಒಂದು ಕಾಯಿಲೆಗೆ ತುತ್ತಾಗಿರ್ತೀರಿ. ಕಳೆದ ವಾರ ನಾವು ಸಕ್ಕರೆ ಕಾಯಿಲೆ ಬಗ್ಗೆ ಮಾತಾಡಿದ್ವಿ. ಸಕ್ಕರೆ ಕಾಯಿಲೆಗೆ ಒಳಗಾದಂಥ ರೋಗಿಗಳು ಯಾವ ರೀತಿ ಲೈಂಗಿಕ ಸಮಸ್ಯೆಯನ್ನು ಎದುರಿಸ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಇವತ್ತು ಅಂತ ಹಲವಾರು ಕಾಯಿಲೆಗಳ ಬಗ್ಗೆ ಯಾವ್ಯಾವ ರೀತಿ ಸಮಸ್ಯೆಗಳು ಎದುರಾಗ್ತವೆ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಇದೇ ಇವತ್ತಿನ ವಿಶೇಷ ನಿತ್ಯ ಸಂಜೀವಿನಿ. ಬನ್ನಿ ವೀಕ್ಷಕರೇ, ಡಾಕ್ಟರ್ Sharath Kumar ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಗೌಡ್ರೆ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ನಾವು ಕಳೆದ ವಾರ ಸಕ್ಕರೆ ಕಾಯಿಲೆ ಬಂದಂಥ ಪೇಷಂಟ್ಗಳು ಯಾವ ರೀತಿ ಲೈಂಗಿಕ ಸಮಸ್ಯೆಗೆ ತುತ್ತಾಗ್ತಾರೆ, ಯಾವ ರೀತಿ ಲೈಂಗಿಕ ಸಮಸ್ಯೆಯ ಪರಿಣಾಮವನ್ನು ಎದುರಿಸ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ.
ಹೌದು ಹೌದೌದು.
ಇವತ್ತು ಯಾವ್ಯಾವ ಕಾಯಿಲೆಗಳಿರೋರು ಲೈಂಗಿಕ ಸಮಸ್ಯೆಗೆ ಒಳಗಾಗ್ತಾರೆ ಅಂತ ಹೇಳಿ ಡಾಕ್ಟರ್.
ನೋಡಿ ಮಂಜೇಗೌಡ್ರೆ, ಯಾವುದೇ ಕಾಯಿಲೆ ಇದ್ದರೂ ಆ ಕಾಯಿಲೆಯಿಂದ ಲೈಂಗಿಕ ಸಮಸ್ಯೆ ಉದ್ಭವ ಆಗ್ಬೋದು. ಉದಾಹರಣೆಗೊಂದು ಬರೀ ಒಂದು ಜ್ವರ ಇದ್ದಂದ್ರೆ ಅವತ್ತು ಸೆಕ್ಷುವಲ್ ಆ್ಯಕ್ಟಿವಿಟಿ ಇರೋದಿಲ್ಲ.
ಇರೋದಿಲ್ಲ,
ಜ್ವರ ಇದ್ದವರಿಗೆ ಅವತ್ತು ಯಾವುದೇ ರೀತಿಯ ಲೈಂಗಿಕ ಉದ್ವೇಗ ಉನ್ಮಾದ ಆಗೋದಿಲ್ಲ.
ಆಸಕ್ತಿ ಕಳ್ಕೊಂಡಿರ್ತಾರೆ.
ಆದ್ದರಿಂದ ಒಂದು ತಲೆನೋವಿದ್ರೇ ಆ ತಲೆನೋವೇ ಅವತ್ತು ಕಾರಣ ಆಗ್ಬೋದು ಈ ಲೈಂಗಿಕ ನಿಷ್ಕ್ರಿಯತೆಗೆ.
ಹೌದು,
ಆದ್ದರಿಂದ ಶರೀರ ಎಲ್ಲಿವರೆಗೂ ಎಲ್ಲ ರೀತಿಯಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿರ್ತದೆ ಅಲ್ಲಿವರೆಗೂ ಮಾತ್ರ ಲೈಂಗಿಕತೆ ಚೆನ್ನಾಗಿರ್ತದೆ.
ಆಕ್ಟಿವಿಟಿ
ಈ ಬರೀ ದೈಹಿಕವಾಗಲ್ಲ, ಮಾನಸಿಕವಾಗೂ ಚೆನ್ನಾಗಿರಬೇಕು.
ಮಾನಸಿಕವಾಗಿ
ಮಾನಸಿಕ ಅಂದ ತಕ್ಷಣ ನಮಗೆಲ್ರಿಗೂ ಜ್ಞಾಪಕ ಬರೋದೇನಂತಂದರೆ ಈ ಮೆಂಟಲ್ ಇಲ್ನೆಸ್, ಅಂದರೆ ಈ ಮೆದುಳು ರೋಗಗಳು ಅಥವಾ ಯಾವುದೇ ರೀತಿಯಾದ ಒಂದು ಮಾನಸಿಕ ರೋಗಗಳು.
ಮೆಂಟಲಿ
ಮಾನಸಿಕ ರೋಗಗಳಲ್ಲಿ ಎರಡು ಥರ ಇರ್ತದೆ, ಒಂದು ಆರ್ಗ್ಯಾನಿಕ್ ಡಿಸೀಸಸ್ಸು, ಇನ್ನೊಂದು ಸೈಕ್ಯಾಟ್ರಿಕ್ ಡಿಸಾರ್ಡರ್ಸು. ಆರ್ಗ್ಯಾನಿಕ್ ಡಿಸಾರ್ಡರ್ಸಲ್ಲಿ ಮೆದುಳು ಒಳಗಡೆ ಏನಾದರೂ ಗೆಡ್ಡೆ ಗಂಟು ದುರ್ಮಾಂಸ ಇರ್ಬೋದು, ಅದನ್ನೊಂದು ಎಮ್ ಆರ್ ಐ ಸ್ಕ್ಯಾನ್ ಅಥವಾ ಸಿ ಟಿ ಸ್ಕ್ಯಾನ್ ಮಾಡಿದ್ರೆ ಅದನ್ನು ಪತ್ತೆ ಹಚ್ಬೋದು. ಅಂಥ ಗೆಡ್ಡೆ ಗಂಟು ದುರ್ಮಾಂಸನ ತೆಗೆದು ಹಾಕಿದ್ರೆ ಅದು ಸರಿಯಾಗ್ಬೋದು. ಇನ್ನು ಈ ಬರೀ ನೇರವಾಗಿ ಮಾನಸಿಕ ರೋಗಗಳು ಅಂದರೆ ನಾವು ಯಾವುದೇ ರೀತಿಯ ಪರೀಕ್ಷೆಗಳನ್ನು ಮಾಡಿದ್ರೆ ಎಲ್ಲ ನಾರ್ಮಲ್ ಆಗಿರ್ತದೆ. ಮೆದುಳನ್ನ ಸಿ ಟಿ ಸ್ಕ್ಯಾನ್ ಅಥವಾ ಎಮ್ ಆರ್ ಐ ಸ್ಕ್ಯಾನ್ ಮಾಡಿದ್ರೂ ನಾರ್ಮಲ್ ಆಗಿರ್ತದೆ. ಬಟ್ ಬಿಹೇವಿಯರಲ್ ಪ್ಯಾಟ್ರನ್ ಚೇಂಜ್ ಇರ್ತದೆ. ಅಂದರೆ ಆ ವ್ಯಕ್ತಿ ಒಂದು ಸಾಮಾಜಿಕವಾಗಿ ಏನು ಒಂದು ಚಟುವಟಿಕೆ ಇರಬೇಕು ಅದು ಸಾಮಾಜಿಕವಾಗಿ ಒಪ್ಕೊಳ್ಳದೇ ಇರೋ ರೀತಿಯಲ್ಲಿ ಇರ್ತದೆ.
ಇರೋದಿಲ್ಲ,
ಅಂಥವ್ರನ್ನ ನಾವು ಮಾನಸಿಕ ರೋಗಿ ಅಂತ ಹೇಳ್ತೀವಿ. ಯಾವುದೇ ಒಂದು ರೀತಿಯ ಮಾನಸಿಕ ರೋಗ ಇದ್ರೂ ಅದು ನೇರವಾಗಿ ಈ ನಿಷ್ಕ್ರಿಯತೆ ಉಂಟು ಮಾಡುತ್ತೆ ಲೈಂಗಿಕವಾಗಿ.
ಲೈಂಗಿಕ
ಅದು ಡಿಪ್ರೆಷನ್ ಆಗಿರ್ಬೋದು, ಸೈಜೋಫ್ರೆನಿಯಾ ಆಗಿರ್ಬೋದು, ಆ್ಯಂಗ್ಸೈಟಿ ಆಗಿರ್ಬೋದು, ನ್ಯೂರೋಸಿಸ್ ಆಗಿರ್ಬೋದು, ನ್ಯೂರಾಲಜಿಕಲ್ ಡಿಸಾರ್ಡರ್ಸ್ ಆಗಿರ್ಬೋದು, ಯಾವುದೇ ರೀತಿ ಏನೇನು ನೀವು ಲೇಬಲ್ ಮಾಡಿ ಮಾನಸಿಕ ಕಾಯಿಲೆ ಅಂತ, ಆ ಕಾಯಿಲೆಗೂ ಲೈಂಗಿಕತೆಗೂ ನೇರವಾದ ಸಂಬಂಧ ಇರುತ್ತೆ. ಯಾತಕ್ಕೆ ಅಂತಂದರೆ ಈ ಲೈಂಗಿಕತೆ ಆರಂಭವಾಗದೇ ಮೆದುಳಿಂದ.
ಓಕೆ,
ಲೈಂಗಿಕತೆ ಲೈಂಗಿಕ ಒಂದು ಆರ್ಗನ್ಸ್ಗಳಿಗಿಂತ ಮುಂಚೆ ಮೆದುಳಿಗಾಗಲೇ ಬಂದಿರ್ತದೆ ನಾನು ಸೆಕ್ಸಲ್ಲಿ ಇನ್ವಾಲ್ವ್ ಆಗಬೇಕು ಅಂತ. ಅದು ಇನ್ವಾಲ್ವ್ ಆಗಬೇಕು ಅಂದಾಗ್ಲೇ ಅದು ಹೋಗಿ ನೇರವಾಗಿ ಹೈಪೋಥಾಲಮಸ್ ರೀಚ್ ಆಗಿ, ಹೈಪೋಥಾಲಮಸ್ಸಿಂದ ಪಿಟ್ಯೂಟ್ರಿಗೆ ಹೋಗಿ, ಪಿಟ್ಯೂಟ್ರಿಯಿಂದ ನೇರವಾಗಿ ಬೀಜಗಳಿಗೆ ಅಥವಾ ಮಹಿಳೆ ಆದರೆ ಅದು ಅಂಡಾಶಯಗಳಿಗೆ ಹೋಗಿ ಅಲ್ಲಿಂದ ಒಂದು ಈ ಲೈಂಗಿಕ ಕ್ರಿಯೆ ಆರಂಭ ಆಗುತ್ತೆ.
ಡೈರೆಕ್ಷನ್
ಅಂದರೆ ಹೌದೌದು, ಈಗ ಒಂದು ಶಿಶ್ನು ನಿಮಿರುಕೆ ಆಗಬೇಕು ಅಂದ್ರೂ ಮೆದುಳಿಂದನೇ ಬರೋದು ಸಿಗ್ನಲ್ಸ್.
ಡೈರೆಕ್ಷನ್ ಅಲ್ಲಿಂದ ಬರಬೇಕು. ಓಕೆ,
ಮೆದುಳು ಹೇಗೆ ಅಂತಂದರೆ ಒಂಥರ ಎಲೆಕ್ಟ್ರಿಸಿಟಿ ಪವರ್ ಜನ್ರೇಟರ್ ಸ್ಟೇಷನ್ ಇದ್ದಾಗೆ, ನಮ್ಮ ಸ್ವಿಚ್ಗಳಲ್ಲ.
ಹೌದು,
ಅಲ್ಲಿ ಶರಾವತಿ ಜನ್ರೇಟ್ರು, ಅಲ್ಲಿ ಜರ ಜರ ಶರಾವತಿ ಜನ್ರೇಟ್ರಲ್ಲಿ ಏನಾದ್ರು ನೀರು ನಿಂತೋಗಿ ಏನಾದರೂ ಆಫ್ ಆಯ್ತು ಅಂದರೆ ಇಡೀ ಕರ್ನಾಟಕ ಪೂರ್ತಿ ಕರೆಂಟ್.
ಕತ್ಲು,
ಅದೇ ರೀತಿ ಮೆದುಳಲ್ಲಿ ಏನಾದರೂ ಸಿಗ್ನಲ್ ಬರ್ದಿದ್ರೆ ಹೈಪೋಥಾಲಮಸ್ ಕೆಲಸ ಮಾಡಲ್ಲ, ಪಿಟ್ಯೂಟ್ರಿನೂ ಕೆಲಸ ಮಾಡಲ್ಲ, ಶಿಶ್ನೂ ಕೆಲಸ ಮಾಡಲ್ಲ, ಯೋನಿನೂ ಕೆಲಸ.
ಸೆಕ್ಸಲ್ಲಿ ಆಕ್ಟಿವಿಟಿ ನಡೆಯಲ್ಲ.
ಆದ್ದರಿಂದ ಮೆದುಳು ಅತ್ಯಂತ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಅದನ್ನು ಮೆದುಳಲ್ಲಿ ಯಾವುದೇ ಕಾಯಿಲೆ ಆಗಲಿ, ಅದು ಒಂದು ನಿಷ್ಕ್ರಿಯತೆ ಆಗ್ಬೋದು, ಒಂದು ಡಿಪ್ರೆಷನ್ ಆಗ್ಬೋದು, ಒಂದು ಆಂಗ್ಸೈಟಿ ಆಗ್ಬೋದು, ಒಂದು ನ್ಯೂರೋಸಿಸ್ ಆಗ್ಬೋದು, ಅಥವಾ ಸೈಜೋಫ್ರೆನಿ ಆಗ್ಬೋದು, ಅಥವಾ ಇನ್ಯಾವುದೇ ರೀತಿಯ ಒಂದು ತೊಂದರೆ, ಗೆಡ್ಡೆ ಗಂಟು ದುರ್ಮಾಂಸ ಆಗ್ಬೋದು.
Okay
ಆದರೆ ನೇರವಾಗಿ ಲೈಂಗಿಕತೆ ಮೇಲೆ ಉಂಟು ಮಾಡುತ್ತೆ.
okay doctor
ಅದು ಬಹಳ ಮುಖ್ಯವಾದ ಕಾಯಿಲೆ ಒಂದು.
ಓಕೆ ಡಾಕ್ಟರ್ ರೋಹಿತ್ ಅಂತ ಬೆಳಗಾವಿಯಿಂದ ಕರೆ ಮಾಡ್ತಿದ್ದಾರೆ. ರೋಹಿತ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ,
ಹಾಂ ಡಾಕ್ಟರ್ ನಮಸ್ಕಾರ.
ಮಾತಾಡಿ.
ಹಾಂ ಹೇಳಿ ರೋಹಿತ್, ತಮ್ಮ ಸಮಸ್ಯೆ ಏನು ಕೇಳಿ.
ಸರ್, ನಮಗೆ ಇದು ನಾನು ಮೊದಲು ಹಸ್ತಮೈಥುನ ಮಾಡ್ತಾ ಇದ್ದೆ ಅಲ್ವಾ, ಈಗ ಇತ್ತೀಚೆಗೆ ಕಡಿಮೆ ಮಾಡಿದ್ರೆ ನಡೀತಲ್ವಾ?
ಹ್ಞೂ
ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಏನಾಗಲ್ವಾ?
ಹಸ್ತಮೈಥುನ ತುಂಬ ಜಾಸ್ತಿ ಮಾಡಿಕೊಂಡ್ರೆ ಶಿಶ್ನು ಚಿಕ್ಕದಾಗ್ತಾ ಹೋಗ್ತದೆ, ಸಂಕುಚಿತ ಆಗ್ತದೆ.
ಹಾಂ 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 ಹಾಂ
ಅದನ್ನು ಜಾಸ್ತಿ ದುರ್ಬಳಕೆ ಮಾಡಿಕೊಂಡಾಗ ನರಗಳ ದೌರ್ಬಲ್ಯ ಉಂಟಾಗುತ್ತೆ ಮತ್ತು ಮಾನಸಿಕ ಯಾತನೆ ಕೂಡ ಆಗೋ ಸಾಧ್ಯತೆ ಇದೆ.
ಹಾಂ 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 ಹಾಂ
ಅದರಿಂದ ಅದನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಳೋದು ಒಳ್ಳೆಯದು.
ಹಾಂ ಹಾಂ ಅಂದರೆ ವಾರಕ್ಕೆ ಒಂದು ಬಾರಿ.
ವಾರಕ್ಕೊಂದು ಬಾರಿ ಎರಡು ಬಾರಿ ಮಾಡೋದು ಹಸ್ತಮೈಥುನ ಮಾಡ್ಕೊಳ್ಳೋದು ನೈಸರ್ಗಿಕ ಮತ್ತು ಸಂಪೂರ್ಣವಾಗಿ ಬಯಾಲಜಿಕಲ್ ಇವೆಂಟು.
ಆಮೇಲೆ ನಂದು
ಅದ್ರ ಬಗ್ಗೆ ಹೆಚ್ಚು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ದಿನಕ್ಕೆ ಎಂಟತ್ತು ಸಾರಿ ಮಾಡ್ಕೊಳ್ಳೋದು, ಪದೇ ಪದೇ ಮಾಡ್ಕೊಳ್ಳೋದು ಅದು ಬಹಳ ಕೆಟ್ಟದ್ದು.
ಆಮೇಲೆ.
ಅದನ್ನು ನಿಲ್ಲಿಸ್ಬಿಡಿ ನೀವು.
ಓಕೆ ರೋಹಿತ್ ಅವರೇ, ಕರೆ ಮಾಡೋದಕ್ಕೆ ಧನ್ಯವಾದ. ಶಿವಕುಮಾರ್ ಅಂತ ಬೆಂಗಳೂರಿಂದ ಕರೆ ಮಾಡ್ತಾ ಇದ್ದಾರೆ. ಶಿವಕುಮಾರ್ ಅವರು ತಮ್ಮ ಪ್ರಶ್ನೆ ಕೇಳಿ,
ಸರ್ ಸರ್ ನಮಸ್ಕಾರ ಸರ್.
ಹೇಳಿ ಶಿವಕುಮಾರ್,
ಹಲೋ
ಮಾತಾಡಿ.
ತಮ್ಮ ಪ್ರಶ್ನೆಯನ್ನು ಕೇಳಿ, ನೇರವಾಗಿ ಕೇಳಿ.
ಸರ್, ಅದೇನಿಲ್ಲ ಸರ್, ನನಗೆ ಫುಲ್ ನೈಟಲ್ಲಿ ಫುಲ್ ಸಖತ್ತು ಔಟ್ ಆಗ್ತಿದೆ.
ಹ್ಞೂ ಮದುವೆ ಆಗಿದೆಯಾ?
ಇಲ್ಲ ಸರ್, ನಾನು ಮತ್ತೆ
ಮದುವೆ ಆಗಿಲ್ಲದೆ ಇದ್ದರೆ ನೈಟ್ ಔಟ್ ಆಗಲೇಬೇಕು ಬಿಡಿ. ಅದು ಅದು ವೀರ್ಯ ಕಲೆಕ್ಟ್ ಆಗಿರೋದು ಹೊರಗಡೆ ಬರಲೇಬೇಕು.
ಅಲ್ಲಲ್ಲ, ಆ ಥರನೂ ಆಗುತ್ತೆ, ಬಟ್ ನಾನು ಹಾಂ ಹಾಂ
ವಾರಕ್ಕೆ ಎರಡು ಸಾರಿ ಮೂರು ಸಾರಿ ಸ್ಖಲನ ಆಗಲೇಬೇಕು. ಯಾಕೆಂದರೆ ಒಳಗಡೆ ಶೇಖರಣೆ ಆಗಿರೋ ವೀರ್ಯ ಎಲ್ಲೋಗ್ತದೆ?
ಹೌದು ಸರ್.
ಅದು ಮೂತ್ರದಲ್ಲಿ ಬರಬೇಕು, ಇಲ್ಲ ಮಲ ಮಾಡ್ತಾ ಇದ್ದಾಗ ಮೂತ್ರದ ಜೊತೆ ಬರಬೇಕು, ಇಲ್ಲ ಹಸ್ತಮೈಥುನ ಮಾಡ್ಕೊಳ್ಬೇಕು, ಇಲ್ಲ ಸ್ವಪ್ನ ಸ್ಖಲನದಲ್ಲಿ ಹೋಗಬೇಕು.
ಇನ್ನು
ಯಾಕೆಂದರೆ ಶೇಖರಣೆ ಆಗಿರ್ತಕ್ಕಂಥ ವೀರ್ಯಕ್ಕೆ ಏನಾದರೂ ಒಂದು ಆಚೆ ಹೋಗೋದಕ್ಕೆ ದಾರಿ ಬೇಕೇ ಬೇಕು.
ಸರ್ ಮತ್ತೆ ಇನ್ನೊಂದು
ನಿಮಗೆ ಮದುವೆ ಆಗೋವರೆಗೂ ಈ ಥರ ಸ್ವಪ್ನ ಸ್ಖಲನ ವಾರಕ್ಕೊಂದ್ಸರಿ ಎರಡು ಸರಿ ಆಗೋದು ಸಹಜ. ತುಂಬ ಜಾಸ್ತಿ ಆಗ್ತಾ ಇದ್ರೆ ಅದನ್ನು ನಿಲ್ಲಿಸೋದಕ್ಕೆ ಬೇಕಾದಷ್ಟು ಮಾತ್ರೆಗಳಿದೆ. ನೇರವಾಗಿ ನೀವು ತಜ್ಞ ವೈದ್ಯರನ್ನ ಹಾಂ ಹೇಳಿ ಹೇಳಿ.
ಅಲ್ಲ ಸರ್, ಅಲ್ಲ ನಾನು ಒಂದು ಮಾತು ಹೇಳ್ಬೇಕಿತ್ತು. ನನಗೆ ಈ ಲೈಂಗಿಕತೆ ಮಾಡಕ್ಕೆ ಆಯ್ತಾ ಇಲ್ಲ ನನಗೆ. ನನ್ನ ಕೈಲಿ ಆ ಥರ ಔಟ್ ಆಗುತ್ತೆ, ಬಟ್ ಮಾಡಕ್ಕೆ ಆಯ್ತಾ ಇಲ್ಲ ನನ್ನ ಕೈಲಿ.
ಅದೇ ನಿಷ್ಕ್ರಿಯತೆ ಆಗಿದೆ. ತುಂಬ ವರ್ಷದಿಂದ ನೀವು ಹಸ್ತಮೈಥುನ ಮಾಡ್ಕೊಳ್ತಾ ಇದ್ರಾ?
ಹಾಂ
ಎಷ್ಟು ವಯಸ್ಸು ನಿಮ್ಗೀಗ?
ಸರ್, ನಂಗೆ ಟ್ವೆಂಟಿ ಟೂ ಇಯರ್ಸ್ ಆಗಿದೆ.
ತುಂಬ ವಯಸ್ಸು ವರ್ಷದಿಂದ ನೀವು ಹಸ್ತಮೈಥುನ ಮಾಡ್ಕೊಳ್ತಾ ಇದ್ರಾ?
ಇಲ್ಲ ಸರ್, ಸ್ವಲ್ಪ ಏನು ಆ ಥರ ಏನು ಜಾಸ್ತಿ ಏನು ಮಾಡ್ಕೊಂಡಿಲ್ಲ ಸರ್, ಕಮ್ಮಿ ಸರ್.
ಹಾಂ, ಮತ್ತೆ ಈಗ ಯಾ ಲೈಂಗಿಕತೆ ಯಾವಾಗಲಿಂದ ಮಾಡೋಕ್ಕಾಗ್ತಾ ಇಲ್ಲ?
ಸರ್ ನನ್ ಸುಮಾರು ತ್ರೀ ಇಯರ್ಸಿಂದ ಆಗ್ತಾನೆ ಇಲ್ಲ. ಆಸೆ ಆಗುತ್ತೆ, ಬಟ್ ಆ ಥರ ನೈಟಲ್ಲಿ ಔಟ್ ಆಗುತ್ತೆ, ಬಟ್ ಎದುರುಗಡೆ ಒಂದು ಆ ಥರ ಮಾಡ್ಬೇಕು ಅಂತ ಹೋದಾಗ ಆಯ್ತಾನೆ ಇಲ್ಲ ನನ್ನ ಕೈಲಿ.
ಹಾಗಾದ್ರೆ ನಿಮಗೆ Erectile Dysfunction ಆಗಿದೆ, ನಿಮಿರಿಕೆ ದೋಷ ಉಂಟಾಗಿದೆ. ಆ ನಿಮಿರಿಕೆ ದೋಷಕ್ಕೆ ಒಂದು ಇತ್ತೀಚೆಗೆ ಒಂದು ಹೊಸ ಟ್ರೀಟ್ಮೆಂಟ್ ಬಂದಿದೆ, ಪಿ ಆರ್ ಪಿ ಅಂತ, ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ.
ಹಾಂ.
ನೇರವಾಗಿ ನಿಮ್ಮ ಶಿಶ್ನುಗೇನೆ ಆ ರಕ್ತವನ್ನು ತೆಗೆದುಕೊಂಡು ಪ್ಲಾಟ್ಲೆಟ್ಸನ್ನು ಮತ್ತು ಪ್ಲಾಸ್ಮಾನ ಸಪ್ರೇಟ್ ಮಾಡಿ ನೇರವಾಗಿ ಶಿಶ್ನುಗೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಅದನ್ನು ರೀಚಾರ್ಜ್ ಮಾಡ್ಬೋದು. ಒಂಥರ ಅದು ಪೀನೈಲ್ ರೀಚಾರ್ಜ್ ಇಂಜೆಕ್ಷನ್ ಇದ್ದಾಗೆ ಅದನ್ನು ಮಾಡಿಸ್ಕೊಳ್ಳಿ, ಸರಿಯಾಗ್ತದೆ. ಜೊತೆಗೆ ವ್ಯಾಕ್ಯೂಮ್ ಪಂಪನ್ನು ಕೂಡ ಬಳಸಿ. ವ್ಯಾಕ್ಯೂಮ್ ಪಂಪಿಂದ ಕೂಡ ರಕ್ತ ಚಲನೆ ಜಾಸ್ತಿಯಾಗಿ ನಿಮ್ಮ ಶಿಸ್ತು ಮೊದಲ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ. ಹಸ್ತಮೈಥುನನ ಮೊದಲು ಕಡಿಮೆ ಮಾಡ್ಕೊಳ್ಳಿ. ಬೇರೆ ಏನಾದರೂ ಕಾಯಿಲೆ ಇದೆಯಾ ನೋಡ್ಕೊಳ್ಳಿ. ಬೇರೆ ಏನಾದರೂ ಸಕ್ಕರೆ ಕಾಯಿಲೆ ಅಥವಾ ಟಿ ಬಿ ಇನ್ನೇನಾದರೂ ಕಾಯಿಲೆ ಇದೆಯಾ ಅಂತ, ತುಂಬ ವೀಕ್ ಏನಾದರೂ ಆಗಿದ್ದೀರಾ ನೋಡ್ಕೊಳ್ಳಿ. ಬೇರೆ ಏನಾದರೂ ತೊಂದರೆಗಳಿಂದ ನಿಮ್ಮ ಸಾಮಾನ್ಯ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ಸರಿ ಆಗ್ತದೆ.
ಓಕೆ ಶಿವಕುಮಾರ್ ಅವರು, ಕಡೆ ಕರೆ ಮಾಡಿದ್ದಕ್ಕೆ ಧನ್ಯವಾದ. ಮತ್ತೊಬ್ಬರು ಶಿವಕುಮಾರ್ ಅಂತ ಕನಕಪುರದಿಂದ ಕರೆ ಮಾಡ್ತಾ ಇದ್ದಾರೆ. ಶಿವಕುಮಾರ್ ಅವರು ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಸರ್ ನಮಸ್ತೆ ಸರ್.
ಹೇಳಿ ಶಿವಕುಮಾರ್, ಏನು ತಮ್ಮ ಸಮಸ್ಯೆ ಏನು ಕೇಳಿ.
ಸರ್, ಈ ಶಿಶ್ನದ ಕೆಳಗಡೆ ಚರ್ಮ ಅಂಟ್ಕೊಂಡಿರ್ತದ ಸರ್, ಆ ಭಾಗದಲ್ಲಿ ಸ್ವಲ್ಪ ಚುಚ್ಚು ಥರ ಆಗುತ್ತೆ, ಮತ್ತೆ ಯೂರಿಯಾ ಸೋರುವಿಕೆ ಥರ ಆಗ್ತಿದೆ ಒಂದು ವಾರದಿಂದ.
ಹಾಂ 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 ಹಾಂ
ಅದು ಏನು ಪ್ರಾಬ್ಲಮ್ ಇರ್ಬೋದು ಸರ್ ಅದು?
ಅಲ್ಲೇನಾದರೂ ಸ್ವಲ್ಪ ಸೋಂಕು ಇನ್ಫೆಕ್ಷನ್ ಏನಾದರೂ ಆಗಿದೆಯಾ? ಕೀವೇನಾದರೂ ಆಗಿದೆಯಾ?
ಇಲ್ಲ ಸರ್, ಆ ಥರ ಏನು ಮೇಲ್ಗಡೆ ಏನೂ ಕಾಣಿಸ್ತಾ ಇಲ್ಲ, ಒಳಗಡೆ ಸ್ವಲ್ಪ ಚುಚ್ಚುದಂಗೆ ಆಗುತ್ತೆ ಅಷ್ಟೇ ಸರ್.
ಅದು ಕೆಳಗಡೆ ಜಾಸ್ತಿ ಅಂಟ್ಕೊಂಡಿದ್ಯಾ ಫ್ರಿನಿಲಮ್ಮು, ಒಂಥರ ಪೊರೆ ಥರ?
ಇಲ್ಲ ಸರ್, ಆ ಥರ ಪೊರೆ ಥರ ಏನಿಲ್ಲ ಸ್ವಲ್ಪ.
ಮದುವೆ ಆಗಿದೆಯಾ?
ಹೌದು ಸರ್, ಆಗಿದೆ.
ಅದು ನೀವು ಸಂಭೋಗ ಮಾಡಬೇಕಾದ್ರೆ ಏನಾದರೂ ಕೆಳಗಡೆ ನೋವಾಗ್ತದೆ ಶಿಶ್ನು ನಿಗರ್ದಾಗ?
ಹೌದು ಸರ್, ದಪ್ಪ ಆದಾಗ ಸ್ವಲ್ಪ ಉರಿ ಬರೋ ಥರ ಆಗುತ್ತೆ ಸರ್.
ಅದೇ ಅದು ಟೈಟ್ ಫ್ರಿನಿಲಮ್ ಅಂತ, ಕೆಳಗಡೆ ನಾಲ್ಗೆ ಥರ ಒಂದು ಪೊರೆ ಥರ ಅಂಟ್ಕೊಂಡಿರ್ತದೆ.
ಹಾಂ
ಶಿಶ್ನುವಿನ ಕಾಂಡದ ಚರ್ಮಕ್ಕೂ ಲಿಂಗಮಣಿ ತುದಿಗೂ ಒಂದು ಚರ್ಮ ಅಂಟ್ಕೊಂಡಿರ್ತದೆ.
ಹೌದು ಸರ್,
ಅದು ಕೆಲವರಿಗೆ ಸಂಪೂರ್ಣವಾಗಿ ಬಿಟ್ಟಿರೋದಿಲ್ಲ, ಪೊರೆ ಬಿಟ್ಟಿರೋದಿಲ್ಲ.
ಹೌದು ಸರ್, ಅದೇ.
ಅದಕ್ಕೆ ಟೈಟ್ ಫ್ರಿನಿಲಮ್ ಅಂತ ಅಂತೀವಿ.
ಹಾಂ
ಟೈಟ್ ಫ್ರಿನಿಲಮ್ ಅಂತ ಅಂತಂದರೆ ಬಿಗಿಯಾದ ಪೊರೆ ಕೆಳಗಡೆ, ಅದನ್ನು ಸ್ವಲ್ಪ ಬಿಡಿಸ್ಬೇಕಾಗತ್ತೆ. ಅದಕ್ಕೆ ಫ್ರಿನುಲಾಸ್ಟಮಿ ಅಂತ ಒಂದು ಸಣ್ಣ ಶಸ್ತ್ರಚಿಕಿತ್ಸೆ ಮಾಡಬೇಕಾಗ್ತದೆ.
ಸರ್ ಮೊದಲಿಂದ ಇಲ್ಲ ಸರ್.
ಅದು ಮಾಡಿದ್ರೆ ಸರಿ ಆಗ್ತದೆ. ಆವಾಗ ನಿಮಗೆ ನಿಮಿರಿಕೆ ಉಂಟಾದಾಗ ಕೂಡ ನೋವು ಉಂಟಾಗೋದಿಲ್ಲ. ಮತ್ತು ಅದು ಸಣ್ಣ ಸಣ್ಣದಾಗಿ ಹರಿದಾಗ ಈ ರೀತಿ ನಿಮಗೆ ಸೋಂಕು ಉಂಟಾಗಿ ತೊಂದರೆ ಆಗುತ್ತೆ. ಅದನ್ನು ನೀವು ಶಸ್ತ್ರ ಶಸ್ತ್ರಚಿಕಿತ್ಸಾ ತಜ್ಞರನ್ನು ಕಂಡು ಸಣ್ಣ ಒಂದು ಪೊರೆ ಆಪರೇಷನ್ ಮಾಡಿಸ್ಕೊಳ್ಳಿ, ಸರಿ ಆಗ್ತದೆ.
ಸರ್ ಐದಾರು ವರ್ಷ ಐದಾರು ಸರ್ ಐದಾರು ವರ್ಷದಿಂದ ಏನೂ ಇಲ್ಲ ಸರ್, ಈಗ ಒಂದು ವಾರದಿಂದ ಕಾಣಿಸ್ತಾ ಇರೋದು.
ಶ ಸಕ್ಕರೆ ಕಾಯಿಲೆ ಏನಾದರೂ ಇದೆಯಾ?
ಇಲ್ಲ ಸರ್, ಆ ಥರ ಏನಿಲ್ಲ.
ಬೇರೆ ಇನ್ನೇನಾದ್ರು ತೊಂದರೆಗಳು ಕಾಣಿಸ್ತಾ?
ಇಲ್ಲ ಸರ್, ಏನೂ ಇಲ್ಲ.
ಹಾಗಾದರೆ ಸ್ವಲ್ಪ ಸೋಂಕು ಉಂಟಾಗಿರ್ಬೇಕು. ಒಂದ್ಸಾರಿ ತಜ್ಞ ವೈದ್ಯರನ್ನು ಭೇಟಿ ಮಾಡಿ ತೋರಿಸಿ, ಒಳಗಡೆ ಏನು ಅದು ಚರ್ಮ ಏನಾದ್ರು ಹರಿದಿದೆಯಾ ಅಥವಾ ಇನ್ನೇನಾದ್ರು ಸೋಂಕು ಉಂಟಾಗಿದೆಯಾ ಅಂತ. ಇದಕ್ಕೆ ತಡ ಮಾಡಬೇಡಿ ಮತ್ತು ಹೆಚ್ಚು ಇದಕ್ಕೆ ನೀವು ಅದನ್ನು ನಿಷ್ಕ್ರಿಯತೆಯಿಂದ ನಿಮ್ಮ ಅದನ್ನು ಬೇಜವಾಬ್ದಾರಿತನದಿಂದ ಅದನ್ನು ಕಡೆಗಣಿಸ್ಬೇಡಿ. ಆದಷ್ಟು ಬೇಗ ತೋರಿಸ್ಕೊಳ್ಳಿ, ಸರಿ ಮಾಡಿಸ್ಕೊಳ್ಳಿ ಅದನ್ನು.
ಓಕೆ ಶಿವಕುಮಾರ್ ಅವರೇ, ಕರೆ ಕರೆ ಮಾಡಿದ್ದಕ್ಕೆ ಧನ್ಯವಾದ. ನರಸಿಂಹಮೂರ್ತಿ ಅಂತ ಬೆಂಗಳೂರಿಂದ ಕರೆ ಮಾಡ್ತಿದ್ದಾರೆ. ನರಸಿಂಹಮೂರ್ತಿ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಹಲೋ
ನರಸಿಂಹಮೂರ್ತಿ ಅವರೇ ಮಾತಾಡಿ.
ಹಾಂ, ಹಲೋ ನರಸಿಂಹಮೂರ್ತಿ ಅವರೇ, ಹೇಳಿ ತಮ್ಮ ಸಮಸ್ಯೆ ಏನು ಕೇಳಿ.
ಸರ್, ನಮಸ್ಕಾರ ಡಾಕ್ಟ್ರೆ. ಸರ್ ಏನಿಲ್ಲ, ಆ್ಯಕ್ಚುಲಿ ನಮ್ಮ ಸನ್ಗೆ ಒಂದು ಬೀಜ ದಪ್ಪ ಒಂದು ದಪ್ಪ ಇದೆ, ಸಣ್ಣ ಇದೆ.
ನಮಸ್ತೆ. ಹಾಂ ಹಾಂ
ಒಂದೊಂದ್ಸಲಿ ಸಮ ಬರುತ್ತೆ, ಒಂದ್ಸಲ ದಪ್ಪ ಆಗ್ತಾ ಇರ್ತದೆ.
ಎಷ್ಟು ವಯಸ್ಸೆಷ್ಟು?
ಅವ್ನಿಗೆ ಈಗ third standard sir, nine years sir.
Nine ಇಯರ್ಸಾ?
ಹಾಂ ಸರ್,
ತುಂಬ ಡಿಫ್ರೆನ್ಸ್ ಇದೆಯಾ ಎರಡು ಬೀಜಗಳಿಗೂ?
ಹೌದು ಸರ್, ಒಂದು ನಾರ್ಮಲ್ ಇದೆ, ಇನ್ನೊಂದು ದಪ್ಪ ಇದೆ ಸರ್.
ಒಂದ್ಸರಿ ಬೀಜಗಳು ಸ್ಕ್ಯಾನಿಂಗ್ ಮಾಡಿಸ್ಬಿಡಿ,
ಸ್ಟಡಿ ಮಾಡ್ತಿದೆ ಸರ್.
ಬೀಜಗಳು ಸ್ಕ್ಯಾನಿಂಗ್ ಮಾಡಿಸ್ಬಿಡಿ.
ಹಾಂ ಸರ್,
ಸ್ಕ್ರೋಟಲ್ ಸ್ಕ್ಯಾನಿಂಗ್ ಅಂತ ಮಾಡ್ತಾರೆ, ಬೀಜಗಳು ಸ್ಕ್ಯಾನಿಂಗು.
ಎಲ್ಲಿ ಹೋಗ್ಬೇಕು ಸರ್ ಅದು?
ಯಾವುದಾದ್ರೂ ಡಯಾಗ್ನೋಸ್ಟಿಕ್ ಸೆಂಟ್ರಿಗೆ ಹೋಗಿ, ಎನಿ ಸ್ಕ್ಯಾನಿಂಗ್
ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲಿ
ಹಾಂ ಹಾಂ ಸರ್,
ಸೆಂಟ್ರಿಗೆ ಹೋಗಿ ಬರ್ಕೊಳ್ಳಿ ಸ್ಕ್ರೋಟಲ್ ಸ್ಕ್ಯಾನಿಂಗ್ ಅಂತ.
ಟೋಟಲ್ ಸ್ಕ್ಯಾನಿಂಗ್.
ಸ್ಕ್ರೋ ಅಥವಾ ಬೀಜಗಳು ಸ್ಕ್ಯಾನಿಂಗ್ ಅಂತಾನೆ ಬರ್ಕೊಳ್ಳಿ, ಅವ್ರಿಗೆ ಅರ್ಥ ಆಗ್ತದೆ.
Okay okay sir.
ಬೀಜ ಬೀಜಗಳು ಸ್ಕ್ಯಾನಿಂಗ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೋಟಲ್ ಸ್ಕ್ಯಾನಿಂಗ್ ಅಥವಾ ಟೆಸ್ಟಿಕ್ಯುಲರ್ ಸ್ಕ್ಯಾನಿಂಗ್ ಅಂತ ಬರ್ಕೊಳ್ಳಿ ನಿಮ್ಗೆ ಇಂಗ್ಲೀಷ್ ಬರೋದಿದ್ರೆ.
ಹಾಂ ಹಾಂ ಸರ್.
ಅಥವಾ ಕನ್ನಡದಲ್ಲಿ ಬೀಜಗಳು ಸ್ಕ್ಯಾನಿಂಗ್ ಮಾಡ್ಕೊಡಿ ಅಂತ ಹೇಳಿ ಹಿಂಗೆ ಪಬ್ಲಿಕ್ ಟಿವಿನಲ್ಲಿ ಹೇಳಿದ್ರು ಅಂತ ಅದನ್ನು ಮಾಡಿಕೊಡ್ತಾರೆ.
ಹಾಂ ಹಾಂ ಸರ್.
ಮಾಡಿದ್ದ ಅದನ್ನು ವರದಿನ ನೇರವಾಗಿ ನಮ್ಮ ಪಬ್ಲಿಕ್ ಟಿ ವಿ ಕಾರ್ಯಾಲಯಕ್ಕೆ ಒಂದು ಜಿರಾಕ್ಸ್ ಕಾಪಿನ ಕಳಿಸ್ಕೊಡಿ.
ಹಾಂ ಸರ್,
ಅದರಲ್ಲಿ ನಿಮ್ಮ ಮೊಬೈಲ್ ಫೋನ್ ನಂಬರ್ನ ನಮೂದಿಸಿ, ನಿಮಗೆ ಫೋನ್ ಮಾಡಿ ಏನಾಗಿದೆ ತಿಳಿಸ್ತೀವಿ.
ಓಕೆ. ಹೌದು, ನಮಗೆಲ್ಲ of public T V address ಬೇಕಾಯ್ತು ಮತ್ತೆ.
ಕಳ್ದು ಹೇಳ್ತೀವಿ.
ಕಡೆಯಲ್ಲಿ ನೋಡಿ ಕೊಡುತ್ತೆ ಇದು ಪಬ್ಲಿಕ್ ಟಿವಿ ಫಂಕ್ಷನ್, ಇದು ಪ್ರೋಗ್ರಾಮ್ ಮುಗಿದ್ಮೇಲೆ ನೋಡಿ, ಅದರಲ್ಲಿ ತಿಳಿಸ್ತಾರೆ.
ನರಸಿಂಹಮೂರ್ತಿ ನರ್ಸ್ ನರಸಿಂಹಮೂರ್ತಿ ಅವರೇ, ತಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ ಅನ್ಕೊಳ್ತೀನಿ. ಡಾಕ್ಟರ್, ಈಗ ಒಂದು ಬ್ರೇಕ್ ತೊಗೊಂಬರ್ತೀನಿ. ಬ್ರೇಕ್ ಅದನ್ನು ಮಾತಾಡೋಣ ಡಾಕ್ಟರ್.
ಹಾಂ
ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಧನುಷ್ ಅಂತ ಬೆಳಗಾವಿಯಿಂದ ಕರೆ ಮಾಡ್ತಾ ಇದ್ದಾರೆ. ಧನುಷ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ನಮ್ಮ ನಮ್ಮ ಡಾಕ್ಟರ್ ಜೊತೆ ಮಾತಾಡಿ. ನಮಸ್ಕಾರ ಡಾಕ್ಟರ್.
ಹಾಂ ಹೇಳಿ ಧನುಷ್, ಏನು ಪ್ರಾಬ್ಲಮ್ ಏನು ಹೇಳಿ?
ಮಾತಾಡಿ ಮಾತಾಡಿ.
ಸರ್, ನಮ್ಮದು ವೀರ್ಯ ಬೀಳ್ತದೆ, ತುಂಬ ನೀರು ಥರ ಬೀಳ್ತದೆ.
ಮದುವೆ ಆಗಿದೆಯಾ?
ಇಡೀ ಇಲ್ಲ ಇಲ್ಲ ಇನ್ನು
ಎಷ್ಟು ವಯಸ್ಸು?
ತರ್ಟಿ.
ಇರಲಿ ಬಿಡಿ, ನೀರು ಥರ ಇದ್ದರೆ ಏನು ತೊಂದರೆ ಇಲ್ಲ. ಒಂದ್ಸರಿ ವೀರ್ಯ ಪರೀಕ್ಷೆ ಮಾಡಿಸ್ಬಿಡಿ, ಯಾವುದಾದ್ರೂ ಡಯಾಗ್ನೋಸ್ಟಿಕ್ ಸೆಂಟ್ರಿಗೆ ಹೋಗಿ ವೀರ್ಯ ಕ್ವಾಲಿಟಿ ಚೆನ್ನಾಗಿದೆಯಾ ಅಂತ ನೋಡಿ.
ಹಾಂ, ಆಮೇಲೆ ಇಲ್ಲ, ನಂದು ಸ್ವಲ್ಪ ವೀಕ್ನೆಸ್ ಆಗಿದೆ ಅಲ್ಲ, ಅದ್ರ ಮೂಲ ಆಗುತ್ತೆ ಅಂತ ಸರ್.
ಹೌದೌದು, ವೀಕ್ನೆಸ್ ಆದರೆ ನೀವು ವೀರ್ಯ ತೆಳ್ಳಗಾಗ್ತದೆ. ಒಂದ್ಸರಿ ವೀರ್ಯ ಪರೀಕ್ಷೆ ಮಾಡಿಸ್ಬಿಡಿ, ವೀರ್ಯ ಪ್ರಮಾಣ ಸರಿ ಇದೆಯಾ ನೋಡಿಸ್ಕೊಂಬಿಡಿ.
ಹೌದಾ?
ಅದರೊಳಗಡೆ ವೀರ್ಯಾಣುಗಳ ಸಂಖ್ಯೆ ಮತ್ತು ಅವುಗಳ ಚಲನೆ ಎಲ್ಲ ಚೆನ್ನಾಗಿದೆಯಾ ನೋಡಿಸ್ಕೊಳ್ಳಿ. ವೀರ್ಯಾಣುಗಳ ಸಂಖ್ಯೆ ಮತ್ತು ಚಲನೆ ಚೆನ್ನಾಗಿದ್ದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ವೀರ್ಯ ಗಟ್ಟಿ ಇದೆಯಾ ಅಥವಾ ತೆಳುವಾಗಿದೆಯಾ ಅದರಿಂದ ಏನು ತೊಂದರೆ ಏನಾಗೋದಿಲ್ಲ. ಏನೇ ಆಗಲಿ ಒಂದ್ಸರಿ ವೀರ್ಯ ಪರೀಕ್ಷೆ ಮಾಡಿಸ್ಬಿಟ್ಟು ಅದ್ರದ್ದು ಜಿರಾಕ್ಸ್ ಪ್ರತಿನ ನಮ್ಮ ಪಬ್ಲಿಕ್ ಟಿ ವಿ ಕಾರ್ಯಾಲಯಕ್ಕೆ ಕಳಿಸ್ಕೊಡಿ. ನಿಮ್ಮ ಮೊಬೈಲ್ ನಂಬರ್ನ ನಮೂದಿಸಿ, ವೀರ್ಯ ಚೆನ್ನಾಗಿದೆಯಾ ಅಲ್ವಾ ನೋಡಿ ಹೇಳ್ತೀವಿ. ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ.
ಓಕೆ ಧನುಷ್ ಅವರೇ, ತಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ ಅನ್ಕೊಳ್ತೀನಿ. ಶ್ಯಾಮ್ ಸುಂದರ್ ಅಂತ ಬೆಂಗಳೂರಿಂದ ಕರೆ ಮಾಡ್ತಿದ್ದಾರೆ. ಶ್ಯಾಮ್ ಸುಂದರ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಸರ್ ನಮಸ್ತೆ.
ಮಾತಾಡಿ.
ಹಾಂ ಹೇಳಿ ಶ್ಯಾಮ್ ಸುಂದರ್, ತಮ್ಮ ಸಮಸ್ಯೆ ಏನು ಕೇಳಿ.
ಅದು ಅದು ಶೀಘ್ರಸ್ಖಲನ ಬೇಗ ಆಗ್ಬಿಡುತ್ತೆ, ಅದಕ್ಕೆ ಏನಾದರೂ
ಹ್ಞೂ ಹ್ಞೂ ಮ ಮದುವೆ ಆಗಿದೆಯಾ?
ಆಗಿದೆ?
ಎಷ್ಟು ವಯಸ್ಸೆಷ್ಟು?
Thirty four.
ಬೇರೆ ಏನಾದ್ರು ಕಾಯಿಲೆ ಇದೆಯಾ? ಶುಗರ್ ಏನಾದರೂ ಇದೆಯಾ?
ಏನಿಲ್ಲ.
ಹಾಂ, ಇದಕ್ಕೆ ಶೀಘ್ರಸ್ಖಲನ ತಪ್ಪಿಸೋದಕ್ಕೆ ಬೇಕಾದಷ್ಟು ಟೆಕ್ನಿಕ್ಗಳಿದೆ.
ಸರಿ.
ಅದರಲ್ಲಿ ಪ್ರಮುಖವಾದ ಒಂದು ಟೆಕ್ನಿಕ್ ಅಂತಂದರೆ ಈ ಮಾತ್ರೆಗಳು ಬರ್ತದೆ, ಡಿಪಾಕ್ಸಿಟಿನ್ ಅಂತ. ನಿಮ್ಮ ಕುಟುಂಬ ವೈದ್ಯರನ್ನ ಕೇಳಿದ್ರೆ ಅದನ್ನು ಬರೆದು ಕೊಡ್ತಾರೆ.
ಹಾಂ ಸರಿ.
ಸಂಭೋಗ ಮಾಡೋದಕ್ಕಿಂತ ಮುಂಚೆ ಸುಮಾರು ಒಂದು ಗಂಟೆ ಮುಂಚೆ ಈ ಮಾತ್ರೆನ ತೆಗೆದುಕೊಂಡ್ರೆ ಶೀಘ್ರಸ್ಖಲನ ತಪ್ಪಿಸ್ಬೋದು.
ಹೌದು.
ಜೊತೆಗೆ ಬೇರೆ ಬೇರೆ ಟೆಕ್ನಿಕ್ಸ್ ಕೂಡ ಇದೆ. ಒಂದು ಪಿ ಆರ್ ಪಿ ಅಂತ ಒಂದು ಇಂಜೆಕ್ಷನ್ ಬಂದಿದೆ.
ಹ್ಞೂ.
ಶಿಶ್ನುಗೆ ನೇರವಾಗಿ ನಿಮ್ಮ ಬ್ಲಡ್ ತೆಗೆದು ಪ್ಲಾಸ್ಮಾನ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಶಿಶ್ನುನ ಸ್ವಲ್ಪ ಸ್ಟ್ರಾಂಗ್ ಮಾಡ್ಬೋದು. ಶಿಶ್ನುನ ಸ್ವಲ್ಪ ಸ್ಟ್ರಾಂಗ್ ಮಾಡಿದ್ರೆ ಆವಾಗ ಶೀಘ್ರಸ್ಖಲನ ತಪ್ಪುತ್ತೆ. ಶಿಶ್ನು ವೀಕ್ ಆಗಿದ್ದಾಗ ಕೂಡ ಈ ರೀತಿ ಶೀಘ್ರಸ್ಖಲನ ಆಗ್ತದೆ. ಯಾತಕ್ಕೆ ಅಂದರೆ ಶೀ ಶಿಶ್ನುವಿಗೆ ಈ ವೀರ್ಯನ ತಡೆಗಿಟ್ಕೊಳ್ಳೋ ಶಕ್ತಿ ಇರೋದಿಲ್ಲ ತುಂಬ ವೀಕ್ ಆದಾಗ. ಆದ್ದರಿಂದ ನೀವು ಮೊದಲು ಒಂದು ಮಾತ್ರೆ ತೆಗೆದುಕೊಂಡು ನೋಡಿ, ಅದರಲ್ಲಿ ಕಡಿಮೆ ಆಗದೇ ಇದ್ದರೆ ಪಿ ಆರ್ ಪಿ ಮಾಡಿಸ್ಕೊಂಬಿಡಿ, ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್ ಅಂತ ನಿಮ್ಮ ಪೀನಿಸ್ಗೆ. ಅದನ್ನು ಕೊಟ್ಟರೆ ನಿಮ್ಮ ಶೀಘ್ರಸ್ಖಲನ ಕಡಿಮೆ ಆಗ್ತದೆ.
ಓಕೆ ಶ್ಯಾಮ್ ಸುಂದರ್, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಶಿವು ಅಂತ ಬೆಂಗಳೂರಿಂದ ಕರೆ ಮಾಡ್ತಿದ್ದಾರೆ. ಶಿವು ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ. Hello Shivu. Hello.
Hello.
Hello Shiva ಅವರೇ, ತಮ್ಮ ಸಮಸ್ಯೆಯನ್ನು ಕೇಳಿ.
ಹಾಂ ಸರ್, ನಮ್ಮದು ಸಂಭಾವನೆ ಮಾಡಬೇಕಾದ್ರೆ ನಮ್ಮ ಶಿಶ್ನ ಫುಲ್ ಚಿಕ್ಕದಾಗಿದೆ.
ಹ್ಞೂ ಹ್ಞೂ
ಹಾಂ ಸರ್, ಅದು ಸ್ವಲ್ಪ ನಮಗೆ ದೊಡ್ಡದಾಗ್ಬೇಕಂದ್ರೆ ಏನು ಮಾಡ್ಬೇಕು ಸರ್?
ಶಿಶ್ನು ಉದ್ದ ಮತ್ತು ದಪ್ಪ ಆಗೋದಕ್ಕೆ ಒಟ್ಟು ಹತ್ತು ವಿವಿಧವಾದ ಒಂದು ತಂತ್ರಗಳು, ಯಂತ್ರಗಳಿದೆ.
ಹಾಂ ಸರ್.
ನಮ್ಮ ಕಾರ್ಯಕ್ರಮನ ನಿರಂತರವಾಗಿ ನೋಡ್ತಿದ್ರೆ ಆ ಎಲ್ಲ ಟೆಕ್ನಿಕ್ಸ್ಗಳನ್ನ ಹೇಳ್ತೀವಿ. ಅದರಲ್ಲಿ ಭಾಳ ಮುಖ್ಯವಾದ್ದು ಅಂತಂದರೆ ವ್ಯಾಕ್ಯೂಮ್ ಪಂಪು, ಅದಾದಮೇಲೆ penile bands, penile weights, penile scrotal webs, ಅದಾದ ನಂತರ ಪೀನೈಲ್ ಜೆಲ್ ಬರ್ತದೆ, ಪೀನೈಲ್ ಆಯಿಲು ಮತ್ತು ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್ ಅಂತ, ಪಿ ಆರ್ ಪಿ ಇಂಜೆಕ್ಷನ್ ಅಂತ.
ಹಾಂ sir. ಹಾಂ ಸರ್.
ನೇರವಾಗಿ ಶಿಶ್ನುಗೆ ಇಂಜೆಕ್ಟ್ ಮಾಡೋದು.
ಹಾಂ ಸರ್.
ಜೊತೆಗೆ ಬೇಕಾದಷ್ಟು ಮಾತ್ರೆಗಳು ಬರ್ತದೆ, ಕೋಎನ್ಸೈಮ್ ಕ್ಯೂಟೆನ್, ಸೆಲಿನಿಯಂ, ಜಿಂಕ್ ಯುಕ್ತ ಮಾತ್ರೆಗಳು, ಜೊತೆಗೆ ಎಲರ್ಜಿನ್ ಪೌಡ್ರುಗಳು ಬರ್ತದೆ. ಇವೆಲ್ಲ ಹತ್ತು ವಿವಿಧವಾದ ಯಂತ್ರತಂತ್ರಗಳನ್ನ ಬಳಸಿದ್ರೆ ಶಿಶ್ನು ಉದ್ದ ಮತ್ತು ದಪ್ಪ ಆಗ್ತದೆ.
ಹಾಂ ಸರ್. ಹಾಂ ಸರ್.
ಮೂರಿಂದ ಆರು ತಿಂಗಳು ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ.
ಹಾಂ ಸರ್.
ಅದರಲ್ಲಿ ಬಹಳ ಮುಖ್ಯವಾದ್ದು ಅಂತಂದರೆ P R P, platelet rich ಪ್ಲಾಸ್ಮಾನ ನೇರವಾಗಿ ಶಿಶ್ನುಗೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಶಿಶ್ನುನ ದಪ್ಪ ಮತ್ತು ಉದ್ದ ಬಳಸ್ ಮಾಡ್ಬೋದು. ಈ ಪಿ ಆರ್ ಪಿನಲ್ಲಿ ಏನಾಗ್ತದೆ ಅಂದರೆ ಒಳಗಡೆ ವ್ಯಾಸ್ಕ್ಯುಲರ್ ಗ್ರೋತ್ ಫ್ಯಾಕ್ಟರ್ ಅಂತ ಇರ್ತದೆ, ವಿ ಜಿ ಎಫ್ ಅಂತ. ಅದು ಶಿಶ್ನುವಿನಲ್ಲಿ ಒಳಗಡೆ ಹೋಗಿ ಅದರಲ್ಲಿರ್ತಕ್ಕಂಥ ರಕ್ತನಾಳಗಳನ್ನು ಉಬ್ಬಿಸ್ತವೆ ಮತ್ತು ಹಿಗ್ಗಿಸ್ತವೆ. ಜೊತೆಗೆ ಹೊಸ ರಕ್ತನಾಳಗಳನ್ನು ಕೂಡ ಅದು ಮಾಡ್ತದೆ. ಜೊತೆಗೆ ವ್ಯಾಕ್ಯೂಮ್ ಪಂಪ್ ಹಾಕಿ ಬಳಸೋದ್ರ ಮುಖಾಂತರ ಹಿಗ್ಗುತ್ತೆ ಶಿಶ್ನು, ದಪ್ಪ ಮತ್ತು ಉದ್ದ ಆಗ್ತದೆ. ಹೇಗೆ ಅಂತಂದರೆ ಜಿಮ್ನಾಷಿಯಂ ಮಾಡಿದಾಗೆ, ಜಿಮ್ನಾಷಿಯಂ ಮಾಡಿ ನಾವು ಹೇಗೆ ಈ ಬೈಸಪ್ಸ್ ಮಸಲ್ಸ್ನ ಎಲ್ಲ ದಪ್ಪ ಮಾಡ್ಕೊಳ್ಬೋದು, ಅದೇ ರೀತಿ ಶಿಶ್ನುವಿಗೆ ಬೇಕಾದಷ್ಟು ರೀತಿಯ ಒಂದು ಯಂತ್ರತಂತ್ರಗಳಿದೆ. ಅವನ್ನೆಲ್ಲ ಬಳಸಿದ್ರೆ ನಿಮ್ಮ ಶಿಶ್ನುವನ್ನ ಉದ್ದ ಮತ್ತು ದಪ್ಪ ಮಾಡ್ಕೊಳ್ಬೋದು.
ಓಕೆ ಓಕೆ ಶಿವ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ನಾಗರಾಜ್ ಅಂತ ನೆಲಮಂಗಲದಿಂದ ಕರೆ ಮಾಡ್ತಿದ್ದಾರೆ. ನಾಗರಾಜ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಸರ್ ನಮಸ್ತೆ, ನಾನು ನಾಗರಾಜ್ ಅಂದ್ಬಿಟ್ಟು.
ಹೇಳಿ ನಾಗರಾಜ್,
ಹಾಂ ಸರ್, ನಮಗೆ ಡೈಲಿ ಯಾವಾಗಲೂ ಔಟ್ ಮಾಡ್ಕೊಬೇಕು ಅಂತ ಆ ಥರ ಒಂದು ಅನ್ಸುತ್ತೆ ಸರ್ ನಮಗೆ.
ಮದುವೆ ಆಗಿದೆಯಾ?
ಹಾಂ ಹೌದು ಸರ್, ಮದುವೆ ಆಗಿದೆ.
ಮದುವೆ ಆದಮೇಲೆ ಯಾಕೆ ಈ ಸಮಸ್ಯೆ?
ಹಾಂ ಗೊತ್ತಿಲ್ಲ ಸರ್, ಸುಮಾರು ನನಗೊಂದು ಇದೊಂದು ಸಿಕ್ಸ್ ಸೆವೆನ್ ಇಯರ್ಸಿಂದ ಈ ಥರ ಇದೆ ಸರ್ ನಮಗೆ. ಮದುವೆಗಿಂತ ಮುಂಚೆಯಿಂದನೂ ಇದೆ ಸರ್ ನಮಗೆ.
ಇದು ಮಾ ನೋಡಿ, ಮದುವೆ ಆದಮೇಲೂ ಕೂಡ ಹಸ್ತಮೈಥುನ ಮಾಡ್ಕೊಳ್ಳೋದು ಒಂದು ಚಟ ಆಗ್ಬಿಡ್ತದೆ. ಅದು ಮಾನಸಿಕ ಒಂದು ಕಾಯಿಲೆ ಆಗ್ತದೆ. ಒಂದು ನೀವು ಮಾನಸಿಕ ರೋಗ ತಜ್ಞರನ್ನ ಕಂಡು ಈ ಚಟನ, ದುಶ್ಚಟನ ಬಿಡಿಸ್ಕೊಳ್ಳೋದು ಒಳ್ಳೆಯದು.
ಹಾಂ ಹಾಂ
ಮದುವೆ ಆಗೋದಕ್ಕಿಂತ ಮುಂಚೆ ಹಸ್ತಮೈಥುನ ಮಾಡ್ಕೊಳ್ಳೋದು ಒಂದು ನೈಸರ್ಗಿಕ ಕ್ರಿಯೆ ಆಗ್ತದೆ.
ಓಕೆ
ಮದುವೆ ಆದಮೇಲೂ ಮಾಡ್ಕೊಳ್ಳೋದು ಅದು ಮಾನಸಿಕ ಕಾಯಿಲೆ ಆಗ್ತದೆ.
ಓಕೆ ಓಕೆ
ಅದನ್ನು ಆದಷ್ಟು ಬೇಗ ಬಿಟ್ಬಿಡೋದು ಒಳ್ಳೆಯದು.
ಹ್ಞೂ
ಒಂದ್ಸರಿ ಮಾನಸಿಕ ರೋಗ ತಜ್ಞರನ್ನ ಕಂಡು ಈ ಚಟನ ಹೇಗೆ ಬಿಡಿಸ್ಕೊಳ್ಳೋದನ್ನ ಮಾಡಿಸ್ಕೊಂಡು ಬಿಟ್ಬಿಡೋದು ಒಳ್ಳೆಯದು. ಅದೇ ಅದೇ ರೀತಿ ಕಂಟಿನ್ಯೂ ಆದರೆ ನಿಮಗೆ ತೊಂದರೆ ಆಗೋ ಸಾಧ್ಯತೆ ಇದೆ.
ಓಕೆ ನಾಗರಾಜ್ ಅವರೇ, ಕರೆ ಮಾಡಿದ್ದಕ್ಕೆ
ಓಕೆ ಓಕೆ ಸರ್, ಅದು ನಮಗೆ daily two time two times three times ಆ ಥರ ಮಾಡ್ಕೊಬೇಕು ಅಂತ ಅನಿಸ್ತಾ ಇರುತ್ತೆ ಸರ್.
ಅದೇ ಅದು ಮಾಡ್ಕೊಳ್ಳೋದು ಅಷ್ಟು ಒಳ್ಳೇದಲ್ಲ.
ಅದು ನಿಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ, ಅದನ್ನ ಬಿಡೋದು ಒಳ್ಳೇದಂತ.
ಅದು ಒಂದು ದುಶ್ಚಟ ಆಗುತ್ತೆ. ಚಟ ಹೋಗ್ಬಿಟ್ಟು ದುಶ್ಚಟ ಆಗ್ತದೆ. ಈಗ ದಿನಕ್ಕೆ ಎರಡು ಕಪ್ ಕಾಫಿ ಕುಡಿಯೋದು ಚಟ ಆಗ್ತದೆ, ದಿವಸಕ್ಕೆ ಇಪ್ಪತ್ತು ಕಪ್ ಕಾಫಿ ಕುಡಿಯೋದು ದುಶ್ಚಟ ಆಗ್ತದೆ. ಅದೇ ರೀತಿ ಈ ಏನು ಒಂದು ಹಸ್ತಮೈಥುನ ಇದೆ, ಅದು ವಾರಕ್ಕೊಂದು ಸಾರಿ ಎರಡು ಸಾರಿ ಮಾಡ್ಕೊಳ್ಳೋದು ಚಟ ಆಗ್ತದೆ. ಪ್ರತಿನಿತ್ಯ ಮಾಡ್ಕೊಳ್ಳೋದು, ಪ್ರತಿನಿತ್ಯಕ್ಕೆ ಮೂರ್ನಾಲ್ಕು ಸಾರಿ ಮಾಡ್ಕೊಳ್ಳೋದು ದುಶ್ಚಟ ಆಗ್ತದೆ. ಈ ದುಶ್ಚಟಗಳು ಒಳ್ಳೇದಲ್ಲ. ಚಟಗಳು ಶರೀರಕ್ಕೆ ಬೇಕು, ಆದರೆ ದುಶ್ಚಟಗಳು ಇರಬಾರ್ದು.
ಓಕೆ ನಾಗರಾಜ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಡಾಕ್ಟರ್, ಮಾತಾಡಲಿಕ್ಕೆ ಟೈಮ್ ಸಿಗ್ತಿಲ್ಲ, ಅಷ್ಟೊಂದು ಕಾರ್ಯ ಬರ್ತಾ ಇದೆ.
ಹೌದೌದು.
ಮಾತ್ರ ಡಾಕ್ಟರ್, ಒಂದು ಬ್ರೇಕ್ ತಗೊಂಡ್ಬರ್ತೀನಿ. ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ ನಂತರ ನಿತ್ಯ ಸಂಜೀವನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ಮಾನಸಿಕ ಕಾಯಿಲೆಗಳ ಬಗ್ಗೆ ಹೇಳ್ತಾ ಇದ್ರಿ, ಯಾವ ರೀತಿ ಪರಿಣಾಮ ಬೀರುತ್ತೆ ಸೆಕ್ಸುವಲ್ ಬಗ್ಗೆ ಅಂತ ಹೇಳಿದ್ರಿ, ಕಂಟಿನ್ಯೂ ಮಾಡಿ ಡಾಕ್ಟರ್.
ಹಾಂ, ಅದೇ ಮಾನಸಿಕ ತೊಂದರೆಗಳು ಯಾವುದೇ ಇದ್ರೂ ಅದು ಸಾಮಾನ್ಯ ಆರೋಗ್ಯದ ಮೇಲೆ ಸಂಪೂರ್ಣವಾಗಿ ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ.
ಓಕೆ,
ಸಾಮಾನ್ಯ ಆರೋಗ್ಯ ಹದಗೆಟ್ಟಿದ ತಕ್ಷಣ ನೇರವಾಗಿ ಲೈಂಗಿಕ ನಿಷ್ಕ್ರಿಯತೆ ಉಂಟಾಗುತ್ತೆ. ಅದರಲ್ಲೂ ಸಹ ಈ ಡಿಪ್ರೆಷನ್ ಏನಿದೆ, ಆ ಡಿಪ್ರೆಷನ್ ಬಂದ ತಕ್ಷಣ ಏನಾಗುತ್ತೆ, ನೇರವಾಗಿ ಲೈಂಗಿಕ ನಿಷ್ಕ್ರಿಯತೆ ಉಂಟಾಗುತ್ತೆ, Erectile Dysfunction ಆಗುತ್ತೆ. ಜೊತೆಗೆ ಮಾನಸಿಕ ರೋಗಿ ಒಬ್ಬನ ಜೊತೆ ಸಂಗಾತಿ ಸರಿಯಾಗಿ ಕೋಪ್ರೇಟ್ ಮಾಡೋದಿಲ್ಲ, ಒಂಥರ ಸೋಷಿಯಲ್ ಬಿಹೇವಿಯರ್ ಚೇಂಜ್ ಆಗ್ತದೆ.
ಓಕೆ,
ಇವನ ಜೊತೆ ಏನು ಸೆಕ್ಸ್ ಮಾಡೋದು ಅಂತಾನೋ ಅಥವಾ ಇವಳ ಜೊತೆ ನಾನು ಇರೋದು ಅನ್ನೋ ಒಂದು ಇದು ಬರ್ತದೆ.
ಹೌದು,
ಆದ್ದರಿಂದ ಈ ಸಂಗಾತಿ ಇದ ಜೊತೆ ಯಾವಾಗ ಒಂದು ಕೋಆಪ್ರೇಷನ್ ಸಿಗೋದಿಲ್ಲ, ಅವಾಗ ಇನ್ನೂ ಹೆಚ್ಚು ಒಂಥರ ವಿಷಯ ಸೈಕಲ್ ಆಗ್ತದೆ, ಒಂಥರ ವಿಷವರ್ತುಲ.
ಡಿಪ್ರೆಷನ್ಗೆ ಹೋಗ್ತಾರೆ,
ಮಾನಸಿಕ ರೋಗಿ ಮೊದಲೇ ಒತ್ತಡಕ್ಕೆ ಸಿಕ್ಕಾಕ್ಕೊಂಡಿರ್ತಾಳೆ ಅಥವಾ ಸಿಕ್ಕಾಕ್ಕೊಂಡಿರ್ತಾನೆ, ಅದ್ರ ಜೊತೆಗೆ ಲೈಂಗಿಕ ನಿಷ್ಕ್ರಿಯತೆ ಇರ್ತದೆ, ಅದ್ರ ಜೊತೆಗೆ ಸಂಗಾತಿನೂ ಸರಿಯಾಗಿ ಹೌದೌದು ಯಾವಾಗ ಆಕೆ ಅಥವಾ ಆತನ ಒಂದು ಕೋಆಪ್ರೇಷನ್ ಸಿಗೋದಿಲ್ಲ, ಸಹಕಾರ ಸಿಗೋದಿಲ್ಲ, ಆಗ ಇನ್ನೂ ಹೆಚ್ಚು ಅದು ಉಲ್ಬಣ ಆಗ್ತಾ ಹೋಗ್ತದೆ.
ಕೋಆಪ್ರೇಟ್ ಮಾಡಲ್ಲ. ಓಕೆ
ಅಂದ ಒಂಥರ ವಿಷ ವರ್ತುಲದಲ್ಲಿ ಸಿಕ್ಕಾಕೊಳ್ಳೋ ಸಾಧ್ಯತೆ ಇರ್ತದೆ.
ಓಕೆ ಡಾಕ್ಟರ್ ಪ್ರಸಾದ್ ಅಂತ ಒಬ್ರು ಕಾಲ್ ಮಾಡಿದ್ದಾರೆ ತುಮಕೂರಿಂದ. ಪ್ರಸಾದ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ. ಹಲೋ ಪ್ರಸಾದ್, ಮಾತಾಡಿ
ಹಲೋ
ಹಾಂ ಹೇಳಿ ಪ್ರಸಾದ್, ತಮ್ಮ ಸಮಸ್ಯೆ ಏನು ಕೇಳಿ.
ಪ್ರಸಾದ್.
ಸರ್, ಅದೇ ಇದು ವೀರ್ಯಾಣು ಎಷ್ಟು ವಯಸ್ಸುವರೆಗೂ ಇರ್ತದೆ ಸರ್ ಇದು ಇದು ಇದರಲ್ಲಿ ಶರೀರದಲ್ಲಿ?
ಅರ್ಥ ಆಗಿಲ್ಲ ನಿಮ್ಮ ಪ್ರಶ್ನೆ, ಇನ್ನೊಂದು ಸಲ ಕೇಳಿ.
ಸರ್, ಇದು ಶರೀರದಲ್ಲಿ ವೀರ್ಯಾಣು ಅಂತಾರಲ್ಲ ಸರ್, ಅದು ಬಂದು ಎಷ್ಟು ವಯಸ್ಸುವರೆಗೂ ಇರ್ತದೆ ಅಂತ?
ಹಾಂ,
ಎಷ್ಟು ವಯಸ್ಸುವರೆಗೆ ಇರುತ್ತೆ ಅಂತ
ಅದು ಸಾಯೋವರೆಗೂ ಇರ್ತದೆ,
ನಿಮ್ಮ ಸಮಸ್ಯೆ ಏನಿಲ್ವಾ ಪ್ರಸಾದ್?
ಅದು ಜೀವನ ಪರ್ಯಂತ ಇರ್ತದೆ,
ಅದೇ ಸರ್, ಆಮೇಲೆ ಇದು ಬ್ಲೂ ಫಿಲಿಮ್ ಬ್ಲೂ ಫಿಲಿಮ್ ಬಂದು ನೋಡ್ತೀವಿ, ಅದು ಏನಾರ ತೊಂದರೆ ಅಂತ.
ಏನು ತೊಂದರೆ ಆಗಲ್ಲ, ಜಾಸ್ತಿ ನೋಡ್ಬೇಡಿ ಅಷ್ಟೆ.
ಸರಿ ಪ್ರಸಾದ್ ಅವರೇ, ಧನ್ಯವಾದ. ಡಾಕ್ಟರ್, ಈಗ ಮಾನಸಿಕ ಕಾಯಿಲೆ ಇರುವಂಥವ್ರು ಯಾವ ರೀತಿ ಅವರು ಲೈಂಗಿಕ ಕ್ರಿಯೆಯಲ್ಲಿ ತೊಡ್ಕೊಳ್ಬೇಕು ಮತ್ತೆ ಯಾವ ರೀತಿ ಅವರು ಮಾನಸಿಕ ಖಿನ್ನತೆಯಿಂದ ಹೊರಗಡೆ ಬರ್ಬೇಕಾಗತ್ತೆ ಡಾಕ್ಟರ್?
ಹೌದು, ಮೊಟ್ಟ ಮೊದಲನೇದಾಗಿ ಮಾನಸಿಕ ತೊಂದರೆ ಇರೋ ಯಾವುದೇ ಒಂದು ವ್ಯಕ್ತಿ ಮಾನಸಿಕ ರೋಗ ತಜ್ಞ ವೈದ್ಯರನ್ನ ಕಂಡು ಸರಿಯಾದ ಚಿಕಿತ್ಸೆ ಪಡೆದುಕೊಂಡು, ಸರಿಯಾದ ಚಿಕಿತ್ಸೆ ಪಡೆದುಕೊಳ್ಳೋದಕ್ಕಿಂತ ಮುಂಚೆ ಕಾರಣವನ್ನು ಪತ್ತೆ ಹಚ್ಚಿ ಆ ಕಾರಣವನ್ನೇ ನಿವಾರಣೆ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಓಕೆ,
ಅಂದರೆ ಏನು ಒಂದು ಇಟಿಯಾಲಜಿ ಅಥವಾ ಕಾರಣ ಇರುತ್ತೆ ಅಥವಾ ಯಾವುದಕ್ಕೋಸ್ಕರ ಈ ಕಾಯಿಲೆ ಬಂದಿರುತ್ತೆ, ಅದನ್ನೇ ಬುಡ ಸಮೇತ ಕಿತ್ತೊಗೆಯೋದು ಒಳ್ಳೆಯದು. ಅಂದರೆ ಖಿನ್ನತೆ ಆಗ್ಬೋದು ಅಥವಾ ಆ್ಯಂಗ್ಸೈಟಿ ಆಗ್ಬೋದು, ನ್ಯೂರೋಸಿಸ್ ಆಗ್ಬೋದು, ಯಾವ್ದಕ್ಕೆ ಬಂತು ಅನ್ನೋದನ್ನು ಪತ್ತೆ ಹಚ್ಚಬೇಕು. ಅದನ್ನು ಪತ್ತೆ ಹಚ್ಚೋದಕ್ಕೆ ಮಾನಸಿಕ ರೋಗ ತಜ್ಞರ ಹತ್ರ ಹಲವಾರು ಸಲಕರಣೆಗಳಿರ್ತದೆ, ಡಯಾಗ್ನೋಸಿಸ್ ಮಾಡ್ತಾರೆ, ಮಾಡಿಬಿಟ್ಟು ಅದನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅದನ್ನು ಸರಿಪಡಿಸ್ತಾರೆ.
ಟ್ರೀಟ್ಮೆಂಟ್ ತಗೋಬೇಕು,
ಚಿಕಿತ್ಸೆ ಸರಿಯಾಗಿ ಪಡೆದ್ರೆ ಆಗ ಮಾನಸಿಕ ರೋಗ ಕಡಿಮೆ ಆದರೆ ಲೈಂಗಿಕತೆ ಸರಿಯಾಗ್ತದೆ.
ಸ್ಥಿಮಿತಕ್ಕೆ ಬರುತ್ತೆ ಲೈಂಗಿಕ. ಓಕೆ ಡಾಕ್ಟರ್, ವೀಕ್ಷಕರೇ, ಹೆಚ್ಚಿನ ಮಾಹಿತಿ ಬೇಕಾದರೆ ಈ ನಂಬರ್ಗೆ ಬರ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ.
ಏಳು ಎಂಟು ಒಂದು ಐದು ಸೊನ್ನೆ ಐದು ಸೊನ್ನೆ ಒಂದು ಸೊನ್ನೆ ಸೊನ್ನೆ, ಏಳು ಆರು ಏಳು ಆರು ಎರಡು ಒಂದು ಸೊನ್ನೆ ಮೂರು ಎರಡು ಎರಡು, ಎಂಟು ಸೊನ್ನೆ ಎಂಟು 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 ಒಂಬತ್ತು ಸೊನ್ನೆ ಏಳು ಎರಡು ನಾಲ್ಕು. ಡಾಕ್ಟರ್, ಇಲ್ಲಿ ತನಕ ಬಂದು ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ, ಧನ್ಯವಾದ ನಿಮಗೆ.
ನಮಸ್ಕಾರ. ನಮಸ್ಕಾರ ಮಂಜೇಗೌಡ್ರೆ. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ವೀಕ್ಷಕರೇ, ಈ ಮಾನಸಿಕ ಸ್ಥಿಮಿತತೆ ಕಳ್ಕೊಂಡಿರ್ತಾರೆ, ಮಾನಸಿಕ ಕಾಯಿಲೆಗೊಳಗಾಗಿರ್ತಾರೆ ಅಂಥವ್ರು ಸೆಕ್ಸುವಲ್ ಪ್ರಾಬ್ಲಮ್ ಬಗ್ಗೆ ಮಾತಾಡೋಕ್ಕೆ ತುಂಬ ವಿಷಯಗಳಿದೆ. ಮುಂದಿನ ವಾರ ಮತ್ತೆ ಇದೇ ವಿಷಯದ ಬಗ್ಗೆ ಕಂಟಿನ್ಯೂ ಮಾಡ್ತೀವಿ. ಇದೇ ಇವತ್ತಿನ ವಿಶೇಷ ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ.